Boss boss
D boss ಯಾರು? Challenging star.
Boss boss ನಮ್ಮ ಬಾಸು ಕರ್ನಾಟಕಕ್ಕೆ ಒಬ್ಬರೇ ಬಾಸು, ಅವರೇ ನಮ್ಮ ಡಿ ಬಾಸು.
D boss.
ಕರ್ನಾಟಕಕ್ಕೆ ಒಬ್ಬರೇ ಬಾಸು,
ಅದು ಡಿ ಬಾಸ್.
ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಇದೇ ರೀತಿಯಾದ ಅಭಿಮಾನಿಗಳನ್ನ, ಕೋಟ್ಯಾನ್ ಕೋಟಿ ಜನಗಳನ್ನ ಅವ್ರು ಸಂಪಾದಿಸಿದ್ದಾರೆ. ಈ ಬಳ್ಳಾರಿ ಆಗ್ಲಿ, ಬೀದರ್ ಆಗ್ಲಿ, ಬೆಂಗಳೂರಾಗ್ಲಿ, ನೀವು ಎಲ್ಲೇ ಹಾಕಿ ಇಡೀ ದೇಶಾದ್ಯಂತ ದರ್ಶನ್ ಅಭಿಮಾನಿಗಳು ನಾವೆಲ್ಲ ಇದೇ ರೀತಿಯಾಗಿದ್ದೀವಿ. ಅವ್ರ ಪ್ರೀತಿಯ ಆಗಮನಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಅವರನ್ನ ನಾವು ಬೇರೆ ರೀತಿಯಾಗಿ ಆವ- ಆಗಮಿಸಬೇಕಾಗಿ ನಾವು ಕಾಯ್ತಾ ಇದ್ವಿ. ಬಟ್ ಈ ರೀತಿಯಾದ ಸಂದರ್ಭ ಬರುತ್ತೆ ಅಂತ ನಾವು ಊಹೆ ಮಾಡಿರಲಿಲ್ಲ. ಆದ್ರೂ ಬಳ್ಳಾರಿ ಬರ್ತಾ ಇದ್ದಾರೆ ಅನ್ನೋ ಒಂದು ಖುಷಿಯ ವಿಚಾರ. ಇನ್ನೊಂದು ಬೇಜಾರಾದ ವಿಚಾರ ಏನಪ್ಪಾ ಅಂತಂದ್ರೆ, ಅವ್ರು ಇಲ್ಲಿಗೆ ಬರಬಾರ್ದು ಅಂತಲೂ ಸಹ ಅನ್ಕೋತೀವಿ. ಯಾಕಂದ್ರೆ ಅವ್ರು ಇಲ್ಲಿಗೆ ಬಂದ್ರೆ ಅವ್ರ ಕುಟುಂಬಸ್ಥರಿಗೆ ಬರೋದಕ್ಕೆ, ಮಾತಾಡ್ಸೋದಕ್ಕೆ, ಅವ್ರ ಪ್ರೀತಿ ಅಭಿಮಾನಿಗಳಿಗೆ, ಅವ್ರ ಫ್ರೆಂಡ್ಸ್ಗೆ ಬರೋದಕ್ಕೆ ಹೋಗೋದಕ್ಕೆ ತೊಂದರೆ ಆಗುತ್ತೆ. ಎಲ್ಲ ರೀತಿಯಾದ ಒಂದು ಅವ್ರೇನು ಮಾಡ್ದ ಅಂತ ಮಾಡಿಲ್ಲ. ಕಾಫಿ ಟೀ ಕುಡಿದಿದ್ದಾರೆ, ಅದಕ್ಕೆಲ್ಲ ಬೇರೆ ವರ್ಗಾವಣೆ ಮಾಡೋಂಥದ್ದು.
ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಯಾರು? Challenging star. ನಮ್ಮ ಯಾರು? Challenging star. ಜೈ D boss. Challenging star, challenging star, challenging star.
ಹಾಂ ಸರ್, ಅಲ್ಲ, ಅದು ನೋಡಿ ಸರ್, ನೋಡಿ ಬರ್ತಾ ಇದೆ.